ನಮಸ್ಕಾರ, Prajadhvani TVಯ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದ ಬಗ್ಗೆ ಕಲಿಯೋಣ. ಹೋದ ಸಂಚಿಕೆಯಲ್ಲಿ ನಾವು ನೋಡಿದ್ವಿ ಅದ್ವೈತ ಅದ್ವೈತದಲ್ಲಿ ಏನು ಭಿನ್ನ ಅಭಿಪ್ರಾಯ ಬಂದಿದೆ, ಅದು ಒಂದ ಎರಡ ಅನ್ನೋದ್ರಲ್ಲಿ ಅದ್ರ ಬಗ್ಗೆ ನೋಡಿದ್ವಿ. ಈ ಸಂಚಿಕೆಯಲ್ಲಿ ನಾವೇನು ನೋಡೋಣ ಅಂದರೆ, ಅದೇ ತತ್ವಶಾಸ್ತ್ರದಲ್ಲಿ ದ್ವೈತ ಅದ್ವೈತದಲ್ಲಿ ಏನು ಹೇಳ್ತಾರೆ ಅಂತೆ ಅಂದರೆ, ಅದ್ವೈತದಲ್ಲಿ ಹೇಳ್ತಾರೆ ನಿರಾಕಾರ, ಪರಮಾತ್ಮ ನಿರಾಕಾರ, ಯಾವುದೇ ಆಕಾರ ಇಲ್ಲ, ನಿರ್ಗುಣ ನಿರಾಕಾರ ಅಂತ ಹೇಳ್ತಾರೆ. ದ್ವೈತದಲ್ಲಿ ಹೇಳ್ತಾರೆ ಇಲ್ಲ ಸಾಕಾರ, ಪರಮಾತ್ಮ ಸಾಕಾರ ಅಂತ ಹೇಳ್ತಾರೆ. ಸೊ ಇದು ಕೂಡ ಒಂದು ಭಿನ್ನಾಭಿಪ್ರಾಯ ಬಂದು ಜನರನ್ನು ಒಂದು ಡಿವೈಡ್ ಮಾಡಿದೆ. ಸೊ ಈ ಕಾನ್ಫ್ಲಿಕ್ಟ್ ಏನಿದೆ ಇದಕ್ಕೂ ವೇದಿಕ್ ಒಂದು ಉತ್ತರ ಕೊಡುತ್ತೆ. ಹಾಗಾದರೆ ಪರಮಾತ್ಮ ನಿರಾಕಾರನ ಸಾಕಾರನ ಏನು ಸತ್ಯ ಅಂದರೆ, ನಿಜವಾಗ್ಲೂ ವೇದಿಕ್ ಟೆಕ್ಸ್ಟ್ಸ್ ಅಥವಾ ಗ್ರಂಥಗಳು ಏನು ಹೇಳ್ತಾ ಇದೆ ಅಥವಾ ವೇದಿಕ್ ಕತೆಗಳಿಂದ ನಮಗೆ ಏನು ಗೊತ್ತಾಗತ್ತೆ ಅಂದರೆ, ಪರಮಾತ್ಮನಿಗೆ ಯಾವುದೇ ಥರದ ಲಿಮಿಟೇಷನ್ ಇಲ್ಲ, ಒಂದು ಸೀಮಿತ ಇಲ್ಲ. ಸೊ ಪರಮಾತ್ಮ ಹೇಗೆ ಬೇಕಾದರೂ ಇರಬಹುದು, ನಿರಾಕಾರವಾಗೂ ಇರ್ಬೋದು, ಸಾಕಾರವಾಗೂ ಇರ್ಬೋದು. ಆದರೆ ಒಂದು ವಿಷಯ ಏನು ತಿಳ್ಕೊಬೇಕು ಅಂದರೆ, ನಿರಾಕಾರ ಕೂಡ ಒಂದು ಸಾಕಾರನೇ, ಅದು ಕೂಡ ಒಂದು ಆಕಾರ. ನಮ್ಮ ಕಣ್ಣಿಗೆ ಅದು ಗೋಚರ ಆಗದೇ ಇದ್ರೂ ಕೂಡ, ಅದು ಏನು ಅಂತ ಗೊತ್ತಾಗದೇ ಇದ್ರೂ ಕೂಡ, ತುಂಬ ಸೂಕ್ಷ್ಮವಾಗಿ ನೋಡಿದಾಗ ನಿರಾಕಾರ ಅಂದರೆ ಯಾವುದು ಫಾರ್ಮ್ಲೆಸ್ ಅಂತ ಹೇಳ್ತೀವಿ. ನಿರಾಕಾರ ಅಂದರೆ ಫಾರ್ಮ್ಲೆಸ್, ಯಾವುದಕ್ಕೆ ಫಾರ್ಮ್ ಇಲ್ಲ, ಆಕಾರ ಇಲ್ಲ, ಅದು ಕೂಡ ಒಂದು ಆಕಾರವೇ. ಸೊ ಯಾಕೆ ಅಂದರೆ ಪರಮಾತ್ಮನಿಗೆ ಅಷ್ಟು ಪವರ್ಸ್ ಇದೆ. ಪರಮಾತ್ಮ ಅಂದರೆ ಪರಮಾತ್ಮ, ಯಾವ ತರಹದ ಆಕಾರ ರೂಪ ಬೇಕಾದರೂ ತೊಡ್ಬೋದು. ಅದು ಮನುಷ್ಯ ರೂಪನಾದರೂ ತಗೋಬೋದು, ದೇವತೆಯ ರೂಪನಾದರೂ ತಗೋಬೋದು. ನಾವು ಬೇರೆ ಬೇರೆ ಅವತಾರದಲ್ಲಿ ನೋಡಿದ್ದೀವಿ, ನರಸಿಂಹ ಅವತಾರದಲ್ಲಿ ಎಲ್ಲ, ಮತ್ಸ್ಯ, ಕೂರ್ಮ ಎಲ್ಲ. ಸೊ ಹೇಗೆ ಪರಮಾತ್ಮ ಯಾವ ಪರಿಸ್ಥಿತಿಯಲ್ಲಿ ಹೇಗೆ ಬರಬೇಕು ಆ ಆಕಾರವನ್ನು ತಗೊಂಡು ಬರೋಕ್ಕೆ ಆ ಶಕ್ತಿ ಇದೆ ಪರಮಾತ್ಮನಿಗೆ. ಸೊ ನಾವು ಪರಮಾತ್ಮನ ಮೇಲೆ ಈ ಥರ ಲಿಮಿಟೇಷನ್ನ ಹೇರಬಾರ್ದು. ಪರಮಾತ್ಮ ಹೀಗೇನೆ ಅಂತ ನಾವು ಒಂದು ಚೌಕಟ್ಟು ಮಾಡ್ತೀವಿ, ಪರಮಾತ್ಮ ಅಂದರೆ ಹೀಗೆ ಇರಬೇಕು ಅಂತ. ಪರಮಾತ್ಮ ಹಾಗೇ ಇರಬೇಕು ಅಂತ ಅಲ್ಲ, ಇಲ್ಲ, ಆ ಸಮಯಕ್ಕೆ ಯಾವ ಥರ ಬರಬೇಕು ಆ ಥರ ಬಂದಿರ್ತಾರೆ. ಸೊ ಇವಾಗ ತ್ರೇತಾಯುಗದಲ್ಲಿ ರಾಮನಾಗಿ ಬಂದಿದ್ದು, ಹಾಗಂದರೆ ಪರಮಾತ್ಮ ರಾಮನೇನಾ? ಇಲ್ಲ, ದ್ವಾಪರ ಯುಗದಲ್ಲಿ ಕೃಷ್ಣನಾಗಿ ಬಂದ. ಸೊ ಅದು ಬೇರೆ, ಆ ಕಾಂಟೆಕ್ಸ್ಟ್ ಬೇರೆ. ಸೊ ಇವಾಗ ಕಲಿಯುಗದಲ್ಲಿ ಬೇರೆ, ಈ ಸಮಯಕ್ಕೆ ಯಾವ ಥರ ಬರಬೇಕು ಆ ಥರ ಬರ್ತಾನೆ ಪರಮಾತ್ಮ. ಸೊ ಹಾಗೆ ನಾವು ಒಂದು ಡಿಬೇಟ್, ನಾವು ಒಂದು ಏನು ವಾಗ್ವಾದ ಮಾಡ್ತಾ ಇದ್ದೀವಿ, ಪರಮಾತ್ಮ ಹೀಗೆ ಇರೋದು, ಹೀಗೆ ಮಾಡೋದು, ಹಾಗೆ ಮಾಡೋದು ಅಂತ, ಅದು ನಮ್ಮ ಲಿಮಿಟೆಡ್ ಪರ್ಸೆಪ್ಷನ್, ನಮ್ಮ ಏನು ಅರಿವು ಇದೆ, ಗ್ರಹಿಕೆ ಇದೆ, ಅದು ತುಂಬ ಸೀಮಿತವಾಗಿದೆ ಅಷ್ಟೆ. ಅಷ್ಟು ಚಿಕ್ಕ ಪರ್ಸೆಪ್ಷನಲ್ಲಿ ನಾವು ಪರಮಾತ್ಮ ಯಾರು ಅನ್ಲಿಮಿಟೆಡ್, ಇನ್ಫೈನೈಟ್, ಯಾವುದೇ ಮಿತಿನೇ ಇಲ್ಲ ಅಂತಹ ಶಕ್ತಿಯನ್ನು ನಾವು ನಮ್ಮ ಚಿಕ್ಕ ಚೌಕಟ್ಟಿನಲ್ಲಿ ನಾವು ಅದನ್ನು ಡಿಬೇಟ್ ಮಾಡ್ತಾ ಇದ್ದೀವಿ. ಸೊ ಅದು ನಮ್ಮ ಜಾಗ ಅಲ್ಲ. ಸೊ ವೇದಿಕ್ ಅದೇ ಹೇಳ್ತಾ ಇರೋದು, ನಾವು ಮೊದಲು ಒಂದು ದೊಡ್ಡ ಸಂಕಟದ ಸ್ಥಿತಿಯಲ್ಲಿದ್ದೀವಿ, ಅದು ನಮಗೆ ಗೊತ್ತಾಗ್ತಾ ಇಲ್ಲ ನಾವು ಎಷ್ಟು ದೊಡ್ಡ ಕೆಟ್ಟ ಪರಿಸ್ಥಿತಿಯಲ್ಲಿದ್ದೀವಿ ಈ life and cycle of birth and ಡೆತ್ತಲ್ಲಿ ಅಂತ. ಸೊ ಅದ್ರ ಬಗ್ಗೆ ನಾವು ಫೋಕಸ್ ಮಾಡದೆ ನಾವು ಲೈಕ್ ಈ ವಿವಾದಗಳಲ್ಲೆಲ್ಲ ಹೋಗ್ತಾ ಇದ್ದೀವಿ. ಸೊ ನಾವು ಅನ್ಕೋತೀವಿ ಜೀವನ ಅಂದರೆ ಲೈಕ್ ಎಲ್ಲ ಓಕೆ, ನಮಗೆ ತಿನ್ನೋದಕ್ಕೆ ಆಹಾರ ಇದೆ, ಬಟ್ಟೆ ಇದೆ, ಮನೆ ಇದೆ, ಸೊ ಜೀವನ ಎಲ್ಲ ತುಂಬ ಸುಖ ಸಂತೋಷದಿಂದ ಇರ್ಬೋದು, ನಾವು ಹೀಗೆ ಜೀವನ ನಡ್ಕೊಂಡು ಹೋಗುತ್ತೆ ಅಂತ. ಬಟ್ ರಿಯಾಲಿಟಿ ಹಾಗಿಲ್ಲ. ಸೊ ಇದು ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತ ನಾವು ತಿಳ್ಕೊಂಡ್ರೆ, ಎಷ್ಟು ಬೇಗ ತಿಳ್ಕೊತೀವೋ ಅಷ್ಟೇ ಒಳ್ಳೆಯದು. ಯಾಕಂದರೆ ಇದು ಒಂದು ಸ್ಪೆಕ್ಯುಲೇಷನ್, ಒಂದು ಗೆಸ್ ವರ್ಕ್ ಮತ್ತು ಒಂದು ಊಹಾಪೋಹಗಳಿಗೆ ನಾವು ಒಳಗಾಗ್ತೀವಿ. ಸೊ ಇದು ಹೀಗೇನೆ ಪರಮಾತ್ಮ ಇರೋದು ನಿರಾಕಾರನೇ ಸಕಾರನೇ ಅಂತ. ಯಾವುದು ನಿರಾಕಾರ, ಯಾವುದಕ್ಕೆ ಆಕಾರ ಇಲ್ವೋ ಅದು ಕೂಡ ಒಂದು ಆಕಾರ. ಯಾಕಂದರೆ ಅದು ಒಂದು ಕಣ್ಣಿಗೆ ಗೋಚರವಾಗದೇ ಇರೋ ಅಂಥ ಒಂದು ಫ್ರ್ಯಾಕ್ಟಲ್ ಕೊಹರೆಂಟ್ ಫಾರ್ಮ್ ಆಗಿರುತ್ತೆ. ಅದು ಒಂದು ಶೇಪ್ ಆಗಿರುತ್ತೆ, ಒಂದು ಫ್ರ್ಯಾಕ್ಟಲ್ ಶೇಪ್ ಆಗಿರುತ್ತೆ. ಅದು ನಮ್ಮ ಈ ಕಣ್ಣಿಗೆ, ನಮ್ಮ ಮಾನವ ದೇಹದ ಕಣ್ಣಿಗೆ ಕಾಣಲ್ಲ, ಆದರೆ ಅದು ಕೂಡ ಒಂದು ಫಾರ್ಮ್. ಯಾವುದು ನಿರಾಕಾರವೋ ಅದು ಕೂಡ ಒಂದು ಆಕಾರನೇ. ಸೊ ಹಾಗೆ ನಮಗೆ ಯಾವುದು ಅರ್ಥ ಆಗಲ್ವೋ ಅದ್ರ ಬಗ್ಗೆ ನಾವು ನಮ್ಮ ಅಭಿಪ್ರಾಯವನ್ನು ಅಥವಾ ಊಹಾಪೋಹಗಳನ್ನು ಅದ್ರ ಮೇಲೆ ಹಾಕಿದ್ರೆ ಅದು ತಪ್ಪಾಗತ್ತೆ. ವೇದಿಕ್ ಪ್ರಕಾರ ಅದು ಬ್ರಹ್ಮಾಂಡದ ನಿಯಮ ಕೂಡ ಅದು ಒಪ್ಪಲ್ಲ, ಬ್ರಹ್ಮಾಂಡದ ನಿಯಮ ಕೂಡ ಅದನ್ನು ಒಪ್ಪಲ್ಲ. ಸೊ ಹೀಗೆ ನಾವು ಈ ಟರ್ಷರಿ ವಿಷಯಗಳು ಏನು ಸೆಕೆಂಡ್ರಿ ಟರ್ಷರಿ ವಿಷಯಗಳಿದೆ ಅದರ ಕಡೆ ನಾವು ಗಮನವನ್ನು ಕೊಡದೆ ನಮ್ಮ ಪ್ರೈಮರಿ, ನಮ್ಮ ಪರಿಸ್ಥಿತಿ ಏನಿದೆ ಅದಕ್ಕೆ ಮಾತ್ರ ನಾವು ಸ್ಪಂದಿಸಿದರೆ ಬ್ರಹ್ಮಾಂಡ ಅದಕ್ಕೆ ಮೆಚ್ಕೊಳ್ಳುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ಪರಮಾತ್ಮನ ಏನು ವಿವಾದ, ಪರಮಾತ್ಮನ ಬಗ್ಗೆ ಏನು ವಾಗ್ವಾದ ನಡೆಯುತ್ತೆ, ನಿರಾಕಾರ ಸಾಕಾರ ಅಂತ, ಸೊ ಇದಕ್ಕೆ ಒಂದು ವೇದಿಕ್ ಉತ್ತರ ಕೊಟ್ಟು ಇದನ್ನು ಒಂದು ಶಮನ ಮಾಡಿದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೆ ಧನ್ಯವಾದ.